ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಅಡಿಕೆ ಸಸಿ, ಅದಕ್ಕೆ ಬೀಜದ ಆಯ್ಕೆಯ ಕ್ರಮಗಳ ಬಗ್ಗೆ ನಾವು ಸಂಪೂರ್ಣ ವಿವರವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಕಷ್ಟು ವಿಡಿಯೋಗಳಲ್ಲಿ ನಾವು ತಿಳಿಸಿದ್ದೀವಿ ಅಡಿಕೆ ಮೇಲೆ, ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳಿವೆ. ಸೊ ಅಡಿಕೆಗೆ ವಿಶೇಷವಾದ ಗಮನವನ್ನು ಇತ್ತೀಚೆಗೆ ನಮ್ಮ ಎಲ್ಲ ರೈತ ಬಾಂಧವರು ಕೊಡ್ತಾ ಇದ್ದೇವೆ. ಅದನ್ನು ನಾನು ಯಾವುದೇ ಸೀಮೆ ಅಂತ ಮೊದಲೇ ಹೇಳಿದ್ದೇನೆ, ಬಯಲು ಸೀಮೆ, ಮಲೆನಾಡು ಸೀಮೆ ಅಥವಾ ನಮಗೆ ಅರಮಲೆನಾಡು ಸೀಮೆ ಎಲ್ಲ ಕಡೆಯೂ ಅಡಿಕೆ ವಿಸ್ತೃತವಾಗಿ ವಿಸ್ತರಣೆ ಆಗ್ತಾ ಇದೆ. ಅಡಿಕೆ ಬೆಳೆ ವಿಸ್ತರಣೆ ಅತಿ ಹೆಚ್ಚು ವೇಗವನ್ನು ಪಡ್ಕೊಂಡಿದೆ. ಕಾರಣಗಳು ಭಾಳ ಸರಳ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆಗೆ ಉತ್ತಮವಾದ ಬೆಲೆ ಇರುವ ಕಾರಣಕ್ಕೆ ನಮಗೆ ಅಡಿಕೆ ಬೆಳೆಯ ವಿಸ್ತರಣೆ ತುಂಬ ವೇಗವಾಗಿ ಆಗ್ತಾ ಇದೆ. ಗಮನಿಸಬೇಕಾಗಿದ್ದು ಹಲವಾರು ಅಂಶಗಳಿವೆ. ಪ್ರತಿ ಹಂತದಲ್ಲೂ ನಾವು ಅದನ್ನು ತಿಳಿಸ್ತಾ ಬಂದಿದ್ದೇವೆ, ಇನ್ನು ಮುಂದೆ ಕೂಡ ಅದನ್ನು ತಿಳಿಸ್ತೇವೆ. ಅದರದ್ದೇ ಒಂದು ಚಿಕ್ಕ ಪ್ರಯತ್ನ. ಅಡಿಕೆ ಸಸಿ ತಯಾರಿಸುವಾಗ ನಾವು ಬೀಜದ ಆಯ್ಕೆಯ ಕ್ರಮವನ್ನು ಹೇಗೆ ಮಾಡಬೇಕು ಅನ್ನೋದು ಒಂದು ವಿವರವಾದ ವಿಡಿಯೋ ಮಾಡಬೇಕು ಅಂತೇಳಿ ತಮ್ಮ ಮುಂದೆ ಹಾಜರಿದ್ದೀವಿ ಸ್ನೇಹಿತರೆ. ತಾವೆಲ್ಲ ಎಂದಿನ ಹಾಗೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನಮಗೆ ಬೆಂಬಲಿಸಬೇಕಂತ ಕೇಳ್ಕೊಳ್ತೇನೆ. ಮತ್ತು ಅಡಿಕೆಯ ನಾವು ವಿಶೇಷವಾಗಿ ಅಡಿಕೆ ಬೆಲೆ ಹೆಚ್ಚಿರೋ ಕಾರಣಕ್ಕೆ ಎಲ್ಲ ಕಡೆಯೂ ಈಗ ಯಾವುದೇ ರೈತರಲ್ಲಿ ಯಾವುದೇ ಪ್ರದೇಶದಲ್ಲಿ ನಾವು ಕೇಳಿದಾಗಲೂ ಅಡಿಕೆ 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 ಬಗ್ಗೆನೇ ಚರ್ಚೆ ಇದೆ, ಅಡಿಕೆ ಬೆಲೆ ಬಗ್ಗೆ ಚರ್ಚೆ ಇದೆ. ಅಡಿಕೆಯ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯದಲ್ಲಿ ಅಡಿಕೆಗೆ ಬೆಲೆ ಇರುತ್ತಾ ಇಲ್ಲ, ಈ ರೀತಿಯಾದ ವಿಶೇಷವಾದ ಚರ್ಚೆಗಳು ನಡೀತಾನೆ ಇದೆ. ಸೊ ಈಗ ಆ ವಿಷಯಗಳನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡೋದಾದರೆ, ಅಡಿಕೆ ಬೆಳೆಯನ್ನು ನಾವು ಮಾಡುವಾಗ ಒಂದು ಸೂಕ್ತ ಅಂತರವನ್ನು ನಾವು ಇಟ್ಕೊಳ್ಳೋದು ಉತ್ತಮ. ಸೂಕ್ತ ಅಂತರ ಅದು ಒಂಬತ್ತು ಒಂಬತ್ತು ಇರ್ಬೋದು, ಒಂಬತ್ತು ಹನ್ನೆರಡು ಇರ್ಬೋದು, ಅಥವಾ ಒಂಬತ್ತು ಹದಿನೈದು ಇರ್ಬೋದು. ಬೇರೆ ಬೇರೆ ರೀತಿಯ ಒಂದು ವಿಧಾನಗಳು ಬಂದಿದೆ ಈಗ. ಬಟ್ ಕನಿಷ್ಠ ಅಂತ ಹೇಳಿದ್ರು ನಾವು ಒಂಬತ್ತು ಒಂಬತ್ತು ಅಡಿಕೆಯಲ್ಲಿ ಅಂತರ ಇಟ್ಕೊಂಡು ಮಾಡಿದಾಗ ನಮಗೆ ಅಂತರ ಬೆಳೆ ಬೆಳೀಲಿಕ್ಕೆ ಒಂದಷ್ಟು ಅವಕಾಶಗಳು, ಅನುಕೂಲಗಳು ಇರುತ್ತೆ ಸ್ನೇಹಿತರೆ. ಅಂತರ ಬೆಳೆಗಳು ತುಂಬ ಮುಖ್ಯ ಅಡಿಕೆನಲ್ಲಿ. ಅಡಿಕೆನಲ್ಲಿ ಅಂತರ ಬೆಳೆದು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಯಾವಾಗಲೂ ಅಡಿಕೆ ಮೇಲೆ ಅಡಿಕೆ ನಿಷೇಧ, ಅಡಿಕೆ ಆರೋಗ್ಯಕ್ಕೆ ಹಾನಿಕರ, ಇದೊಂದು ತೂಗುಗತ್ತಿ ಯಾವಾಗಲೂ ತೇಲ್ತಾ ಇದೆ. ಇದು ತೇಲ್ತಾನೆ ಇರುತ್ತೇನೋ ಗೊತ್ತಿಲ್ಲ, ಯಾಕಂದರೆ ಕಳೆದ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷದಿಂದ ನಾವು ತೋಟಗಳು ಮಾಡುವಾಗ್ಲೂ ಅವಾಗಲೂ ನಮಗೆ ಇದೇ ಮೂಲಭೂತ ಪ್ರಶ್ನೆಗಳು ನಮ್ಮ ಎದುರಿಗೆ ಇದ್ವು. ಆವಾಗಲೂ ಸಹಿತ ನಾವು ಅಡಿಕೆ ತೋಟವನ್ನು ಮಾಡಿದ್ದೇವೆ. ಈಗಲೂ ನಾವು ಅಡಿಕೆ ಫಸಲನ್ನು ತಗೊಳ್ತಾ ಇದ್ದೇವೆ. ಉತ್ತಮ ಬೆಲೆ ಸಹಿತ ದೊರಕಿದೆ. ರೋಗ ಮತ್ತೊಂದು ಇನ್ನೊಂದು ಅದುದೇ ಬೇರೆಯಾದ ವ್ಯವ ವ್ಯವಸ್ಥೆ ಇದೆ, ಅದಕ್ಕೆ ಸಾಕಷ್ಟು ವಿಡಿಯೋಗಳಿವೆ, ಅದನ್ನು ಆಮೇಲೆ ಚರ್ಚೆ ಮಾಡೋಣ. ಅಂತರ ಬಹಳ ಮುಖ್ಯ, ಯಾಕೆಂದರೆ ಈ ಬೆಲೆ ಅನ್ನೋ ಒಂದು ಗುಮ್ಮನ್ನು ನಾವು ಇದನ್ನು ನಿರ್ಧಾರ ಮಾಡಲಿಕ್ಕೆ ಅಥವಾ ಅದನ್ನು ನಾವು ಹತೋಟಿಗೆ ಇಟ್ಕೊಳ್ಳಿಕ್ಕೆ ಈ ಅಂತರ ನಮಗೆ ಬಹಳಷ್ಟು ಸಹಕಾರಿ ಆಗುತ್ತೆ ಅನ್ನೋದು ನನ್ನ ಭಾವನೆ ಸ್ನೇಹಿತರೆ. ಒಂಬತ್ತು ಒಂಬತ್ತು ಅಂತರ ಇದ್ದಾಗ ನಾವು ಅಡಿಕೆನಲ್ಲಿ ಕಾಲಕ್ರಮೇಣ ಕಾಳುಮೆಣಸನ್ನು ಅಂತರ ಬೆಳೆಯಾಗಿ ಬೆಳಿಬೋದು, ಅದರಲ್ಲಿ ಏಲಕ್ಕಿಯನ್ನು ಸಹಿತ ನಾವು ಬೆಳಿಬೋದು, ಕಾಫಿಯನ್ನು ಬೆಳಿಬೋದು. ಸಾಕಷ್ಟು ಲಾಭದಾಯಕವಾಗಿರ್ತಕ್ಕಂಥ ಅಂತರ ಬೆಳೆಗಳು ಇವೆಲ್ಲ. ಯಾಕಂತ ಹೇಳಿದ್ರೆ ಇವೆಲ್ಲ ನಮಗೆ ಸ್ಪೈಸಸ್ ಏನಿದೆ, ಹಾಗಾಗಿ ನಮಗೆ ಇವು ನಿರಂತರವಾಗಿ ಬೇಡಿಕೆ ಇರ್ತಕ್ಕಂಥದ್ದು, ನಿರಂತರವಾಗಿ ಉತ್ತಮ ಬೆಲೆ ದೊರೆತಕ್ಕಂಥ ಬೆಳೆಗಳಾಗಿದೆ. ಸೊ ಹಾಗಾಗಿ ಅಂತರದ ಮೇಲೆ ಗಮನ ಇಟ್ಕೊಳ್ಳಿ. ಮತ್ತು ಇವತ್ತಿನ ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ, ಅಡಿಕೆ ಸಸಿ ಮತ್ತು ಅದರಲ್ಲಿ ಬೀಜದ ಆಯ್ಕೆ ಕ್ರಮ ಇದೆ, ಅದಕ್ಕೆ ಹೋಗೋಣ. ಒಂದು ಕೂಲಂಕುಷವಾಗಿ ಒಂದು ಪರಿಚಯ ಅದಾಗುತ್ತೆ ಅಂತೇಳಿ ಇಷ್ಟು ವಿಷಯಗಳನ್ನು ನಾನು ನಿಮ್ಗೆ ತಿಳಿಸಿದ್ದೇನೆ. ಅಡಿಕೆನಲ್ಲಿ ನಾವು ಉತ್ತಮ ನಿರ್ವಹಣೆ ಮಾಡಿದ್ರೆ, ಪೋಷಕಾಂಶದ ನಿರ್ವಹಣೆ, ರೋಗದ ನಿರ್ವಹಣೆ, ಬಸಿಗಾಲುವೆಗಳ ಸರಿಯಾದ ನಿರ್ವಹಣೆ ಮಾಡಿದ್ರೆ ನಾವು ಅಡಿಕೆನಲ್ಲಿ ಖಂಡಿತವಾಗ್ಲೂ ಉತ್ತಮ ಇಳುವರಿ ಪಡಿಬೋದು, ತನ್ನ ಮೂಲಕ ಉತ್ತಮ ಆದಾಯವನ್ನು ನಾವು ಸೃಷ್ಟಿಸ್ಕೊಳ್ಬೋದು ಸ್ನೇಹಿತರೆ. ಇನ್ನು ನಾವು ವಿಶೇಷವಾಗಿ ನಾವು ಅಡಿಕೆ ತೋಟ ಮಾಡಬೇಕು ಅನ್ನೋ ಸ್ನೇಹಿತರು ಯಾರಿದ್ದೀರಿ, ಅವ್ರಿಗೆಲ್ಲ ಏನೇನು ಬರುತ್ತೆ, ಸ್ಟೇಜ್ ಬೈ ಸ್ಟೇಜ್ ಏನೇನು ಬರುತ್ತೆ ಅನ್ನೋದನ್ನು ವಿಚಾರ ಮಾಡ್ತಾ ನಾವು ಹೋದಾಗ ನಮಗೆ ಮೊದಲನೇ ಹಂತದಲ್ಲಿ ಬರೋದು ನಮಗೆ ಅಡಿಕೆ ಸಸಿ ಅಂಥೇಳಿ. ನಾವು ಬಿತ್ತನೆನ ಏನು ಆಯ್ಕೆ ಮಾಡ್ತೀವಿ ಅದು ಬಹಳ ಮುಖ್ಯವಾಗುತ್ತೆ. ಅಡಿಕೆನಲ್ಲಿ ನಾವು ಸ್ಯಾಪ್ಲಿಂಗ್ ಸಸಿಗಳ ಮೂಲಕ ನಾವು ನಾಟಿ ಮಾಡಿಬಿಟ್ಟು ನಮ್ಮ ತೋಟವನ್ನು ನಾವು ಬೆಳೆಸ್ತೇವೆ. ಸೊ ಅಡಿಕೆ ಸಸಿ ಅಂದಾಗ ನಮಗೆ ಎರಡು ಥರದ ಆಪ್ಷನ್ ಬರುತ್ತೆ. ಸಹ ಸಹಜವಾಗಿ ಯಾರೆಲ್ಲ ಅಡಿಕೆ ತೋಟವನ್ನು ಹೊಂದಿದ್ದಾರೆ ಅಥವಾ ಯಾರಿಗೆಲ್ಲ ಅಡಿಕೆ ತೋಟ ಹೊಂದಿರೋರು ಪರಿಚಯಸ್ಥರಿದ್ದಾರೆ, ಸ್ನೇಹಿತರಿದ್ದಾರೆ, ಬಂಧು ಬಳಗದವರಿದ್ದಾರೆ, ಅವರ ಹತ್ರ ನಾವು ಅಡಿಕೆಯನ್ನು ತೆಗೆದುಕೊಂಡು ಅದರಲ್ಲಿ ಸಸಿ ಮಾಡಿಬಿಟ್ಟು ನಾವು ಅಡಿಕೆ ಸಸಿಯನ್ನು ನಾಟಿ ಮಾಡ್ತಕ್ಕಂಥ ಕ್ರಮ ಆಗುತ್ತೆ. ಮತ್ತು ಇನ್ನೊಂದು ಸಹಜವಾಗಿರೋ ಈ ಇವತ್ತಿನ ಕಾಲಮಾನದಲ್ಲಿ ಸಹಜವಾಗಿರೋದು ಅಂದರೆ ನಮ್ಮ ರೈತರು ನಾವು ಯಾವುದೇ ಬೆಳೆ ಮಾಡಬೇಕು ಅಂದರೂ ನರ್ಸರಿಗೆ ಹೋಗ್ತೀವಿ, ಅಲ್ಲಿ ರೆಡಿ ಇರುತ್ತೆ, ಅದನ್ನು ತೊಗೊಂಬರ್ತೀವಿ, ಮಾಡ್ತೀವಿ. ಇದರಲ್ಲಿ ಎರಡರಲ್ಲೂ ಸಾಕಷ್ಟು ಅನುಕೂಲತೆಗಳು ಅನಾನುಕೂಲತೆಗಳಿದೆ, ಚರ್ಚೆ ಮಾಡೋಣ ಸ್ನೇಹಿತರೆ. ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ಬಯಸಿದ್ದೇನೆ ಸ್ನೇಹಿತರೆ. ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಲೈಕ್ ನಮಗೆ ಹೆಚ್ಚೆಚ್ಚು ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಈ ಮಾಹಿತಿಗಳು ತಮಗೆ ಸರಿ ಅನಿಸಿದರೆ, ಉತ್ತಮ ಉಪಯುಕ್ತ ಅಂತ ಅನಿಸಿದರೆ ನಿಮ್ಮ ಎಲ್ಲ ಸ್ನೇಹಿತರುಗಳಲ್ಲಿ ಇದನ್ನು ದಯವಿಟ್ಟು ಹಂಚ್ಕೊಳ್ಳಿ ಸ್ನೇಹಿತರೆ. ಸೊ ಅಡಿಕೆ ಸಸಿಗೆ ನಾವು ಮೊದಲನೇದಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಅಡಿಕೆ ಸಸಿ ಮಾಡುವಾಗ ನಾವು ಬೀಜದ ಆಯ್ಕೆಯನ್ನು ನಾವು ಸರಿಯಾಗಿ ಮಾಡ್ಕೋಬೇಕು. ಹೇಗೆ ಮಾಡಬೇಕು ಬೀಜದ ಆಯ್ಕೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಅಡಿಕೆ ಹಾಕುವಾಗ ನಾವು ಯಾವ ತಳಿಯ ಅಡಿಕೆಯನ್ನು ಹಾಕಬೇಕು ಅನ್ನೋದನ್ನು ನಾವು ಮೊದಲು ತೀರ್ಮಾನ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಯಾವ ಇದು ತುಂಬ ಲಾಂಗ್ ಟರ್ಮ್ ಕ್ರಾಪ್ ಆಗಿರೋದ್ರಿಂದ ನಾವು ಯಾವ ತಳಿ ಬೆಳಿಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿಕೊಂಡು ಮಾಡಿದರೆ ಸೂಕ್ತ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕ್ರಮೇಣ ಈಗ ನಾವು ಇವತ್ತು ಯಾವುದೋ ಒಂದು ತಳಿ ತಂದು ಹಾಕಿದ್ದೇವೆ, ಹತ್ತು ವರ್ಷ ಆದಮೇಲೆ ನಮಗೆ ಅದು ಸರಿಯಾಗಿ ಫಸಲು ಬರ್ತಾ ಇಲ್ಲ, ಅಥವಾ ರೋಗ ಬಾಧೆ ಜಾಸ್ತಿ ಇದೆ, ಅಥವಾ ನನ್ನ ಪ್ರದೇಶಕ್ಕೆ ಈ ತಳಿ ತಳಿ ಸೂಕ್ತ ಅಲ್ಲ ಅಂತ ಅನ್ನೋ ಭಾವನೆ ಬಂದಾಗ ಮತ್ತೆ ಅದನ್ನು ಬದಲಾಯಿಸಬೇಕು ಅಂದರೆ ಮತ್ತೆ ನಾವು ಹತ್ತು ವರ್ಷನೇ ಕಾಯಬೇಕಾಗತ್ತೆ. ಹಾಗಾಗಿ ತುಂಬ ವಿವೇಚನೆಯಿಂದ ನಾವು ಈ ತಳಿಯ ಆಯ್ಕೆಯನ್ನು ಮಾಡೋದು ಸೂಕ್ತ. ಸೊ ತಳಿಯ ಆಯ್ಕೆಯನ್ನು ಮಾಡೋದು ಸೂಕ್ತ ಅಂತಾನು ಹೇಳಿದ್ವಿ. ಹಾಗಾಗಿ ಮಾರ್ಕೆಟಲ್ಲಿ ಸಾಕಷ್ಟು ತಳಿಗಳಿದೆ, ನಮಗೆ ಯಾವ್ದು ಹೊಂದ್ ಹೊಂದುತ್ತೆ, ನಮ್ಮ ಮಣ್ಣಿಗೆ ಯಾವ್ದು ಹೊಂದುತ್ತೆ, ನಮ್ಮ ಪ್ರದೇಶಕ್ಕೆ ಯಾವ್ದು ಹೊಂದುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡು ಮಾಡೋದು ಉತ್ತಮ. ಸಾಮಾನ್ಯವಾಗಿ ನಮಗೆ ಅಡಿಕೆನಲ್ಲಿ ಎರಡು ವೆರೈಟಿನ ನಾವು ದೊಡ್ಡದಾಗಿ ಎರಡು ವೆರೈಟಿ ಲೆಕ್ಕ ಹಾಕ್ಕೊಂಡ್ರು, ಒಂದು ನಾವು ಕೆಂಪು ಅಡಿಕೆ ಮಾಡಲಿಕ್ಕೆ ಉಪಯೋಗಿಸ್ತೇವೆ, ಇನ್ನೊಂದು ಚಾಲಿಗಾಗಿ ಉಪಯೋಗಿಸ್ತೇವೆ. ಇದರಲ್ಲಿ ವಿವಿಧ ಬೇರೆ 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 ಇದೆ, ಸರಕಿದೆ, ಬೆಟ್ಟೆ ಇದೆ, ಗೊರಬಲಿದೆ, ಮತ್ತು ಚಾಲಿನಲ್ಲೂ ಮತ್ತು ಬೇರೆ ಬೇರೆ ವಿಧ ವಿಧಗಳು ಬರುತ್ತೆ. ಅದನ್ನು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಒಂದು ಕೆಂಪು ಅಡಿಕೆಗೋಸ್ಕರ ಅಡಿಕೆ ಬೆಳಿತೇವೆ ಅಥವಾ ಚಾಲಿಗೋಸ್ಕರ ಬೆಳಿತೇವೆ. ಈ ಪ್ರಮೇಯದಲ್ಲಿ ನಾವು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಕೆಂಪು ಅಡಿಕೆಗೆ ನಮಗೆ ತೀರ್ಥಹಳ್ಳಿ ಲೋಕಲ್ ತಳಿ ಇದೆ. ತೀರ್ಥಹಳ್ಳಿ ಲೋಕಲ್ ತಳಿ ತುಂಬ ಫೇಮಸ್ ಆಗಿರ್ತಕ್ಕಂಥ ತಳಿ, ತೀರ್ಥಹಳ್ಳಿ ಲೋಕಲ್ ತಳಿ ಇದೆ. ಮತ್ತು ಹೈಬ್ರಿಡಲ್ಲಿ ನಮಗೆ ಮೋಹಿತ್ ನಗರ್ ಇದೆ.
ಮೋಹಿತ್ ನಗರ್ ಇದೆ. ತೀರ್ಥಹಳ್ಳಿ ಲೋಕಲ್ ತಳಿ ಏನಿದೆ ಇದೇ ಮಾದರಿಯಲ್ಲಿ ನಮಗೆ ತರೀಕೆರೆ ಲೋಕಲ್, ಚನ್ನಗಿರಿ ಲೋಕಲ್, ಭೀಮಸಮುದ್ರ ಈ ರೀತಿ ಸಾಕಷ್ಟು ತ ಮಾರುಕಟ್ಟೆಯಲ್ಲಿ ನರ್ಸರಿಲಿ ಇರ್ಬೋದು, ಅಥವಾ ನಾವು ಆ ಭಾಗದ ರೈತರು ತಮ್ಮ ತಮ್ಮ ಮನೆಗಳಲ್ಲಿ ಮಾಡ್ಕೊಂಡಿರೋ ಸಸಿಗಳನ್ನು ನಾವು ಕೇಳಲಿಕ್ಕೆ ಹೋದರೆ ಅಥವಾ ನಮ್ಮ ಸಸಿಗಳ ಹುಡುಕಾಟ ಶುರುವಾದಾಗ ಎಲ್ಲವೂ ಬರ್ತವೆ. ಇದರಲ್ಲಿ ಅತಿ ಹೆಚ್ಚು ಸೂಕ್ತ ಆಗೋದು ತೀರ್ಥಹಳ್ಳಿ ತಳಿ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ತರೀಕೆರೆ ಲೋಕಲ್ಲು, ಭೀಮಸಮುದ್ರ ಅಥವಾ ಚನ್ನಗಿರಿ ಲೋಕಲ್ ಅಂತ ಏನು ಹೇಳ್ತಾರೆ ಅಥವಾ ಲೋಕಲ್ ತಳಿಗಳು ಅಂತ ಏನು ಯಾರೇ ಕೊಡ್ತಾ ಇದ್ರು ಅದೆಲ್ಲದಕ್ಕೂ ಮೂಲ ನಮಗೆ ತೀರ್ಥಹಳ್ಳಿ ಲೋಕಲ್ ಇದೆ. ಇನ್ನು ಮೋಹಿತ್ ನಗರು ಇದೆ. ಇದು ಅಷ್ಟಾಗಿ ಸೂಕ್ತ ಆಗಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ನಮ್ಗೆ ಹಲವಾರು ಕಾರಣಗಳಿದೆ. ರೋಗ ಇರ್ಬೋದು, ಹೈಬ್ರಿಡ್ ತಳಿಯಾಗಿದ್ದ ಕಾರಣಗಳಿರ್ಬೋದು, ಮತ್ತು ರೋಗದ ತಾಳಿಕೆ ಇರ್ಬೋದು, ಆ್ಯಾವ್ರೇಜ್ ಈಲ್ಡ್ ಇರ್ಬೋದು. ಇದನ್ನೆಲ್ಲ ಗಮನಿಸಿದಾಗ ನಮಗೆ ತೀರ್ಥಹಳ್ಳಿ ತಳಿ ಉತ್ತಮ ಆಗುತ್ತೆ. ಯಾ ಯಾವ ಪ್ರಮೇಯದಲ್ಲಿ ನಮಗೆ ಕೆಂಪು ಅಡಿಕೆಗೆ ನಾವು ಕೆಂಪು ಅಡಿಕೆ ಬೆಳೀಲಿಕ್ಕೋಸ್ಕರ ನಾವು ಅಡಿಕೆ ತೋಟ ಮಾಡ್ತಾ ಇದ್ದೇವೆ ಅನ್ನೋ ಪ್ರಮೇಯದಲ್ಲಿ ನಾವು ಇದಿಷ್ಟನ್ನು ಗಮನದಲ್ಲಿ ಇಡಬೇಕಾಗತ್ತೆ. ಮತ್ತು ಸಾಧ್ಯವಾದಷ್ಟು ಲೋಕಲಲ್ಲಿ ನಿಮಗೆ ನೋಡಿ ಮಾಡಿ ತಿಳಿ ತಿಳಿದುಕೊಂಡು ತಾವು ತಗೊಳ್ಳೋದು ಒಳ್ಳೆಯದು. ನರ್ಸರಿಲಿ ತಗೊಳ್ಳುವಾಗ ವಿಶೇಷ ಗಮನ ವಹಿಸಬೇಕಾಗತ್ತೆ. ನೀವು ಲೋ ವಿಶ್ವಾಸಾರ್ಹ ಮೂಲದಿಂದನೇ ನರ್ಸರಿಗಳಲ್ಲಿ ನೀವು ಖರೀದಿ ಮಾಡಬೇಕಾಗತ್ತೆ. ಅಡಿಕೆಗೆ ವಿಪರೀತ ಬೆಲೆ ಇರೋದ್ರಿಂದ ಅಡಿಕೆ ಸಸಿಗೂ ವಿಪರೀತ ಬೆಲೆ ಇರ್ತದೆ. ಹಾಗಾಗಿ ನೀವು ಗಮನ ಕೊಟ್ಟು ಮಾಡಬೇಕು. ಇನ್ನು ಚಾಲಿಗೋಸ್ಕರ ನಾನು ತೋ ಚಾಲಿ ಬೆಳೀಲಿಕ್ಕೋಸ್ಕರ, ಚಾಲಿಗೆ ಸಂಬಂಧಪಟ್ಟ ಅಡಿಕೆಯನ್ನು ಬೆಳೀಲಿಕ್ಕೋಸ್ಕರ ನಾನು ಅಡಿಕೆ ತೋಟ ಮಾಡ್ತಾ ಇದ್ದೀನಿ ಅನ್ನೋದಾದ್ರೆ ನಮಗೆ ಸಿರ್ಸಿ ಅಥವಾ ಸಾಗರ, ಸಿರಸಿ ಅಥವಾ ಸಾಗರದ ತಳಿಗಳು ಇದರಲ್ಲಿ ಉತ್ತಮ ಇದೆ. ಇವು ಅಡಿಕೆ ಗಾತ್ರದಲ್ಲಿ ದೊಡ್ಡದಿರುತ್ತೆ, ಗಾತ್ರದಲ್ಲಿ ದೊಡ್ಡದಿರುತ್ತೆ. ಇವು ನಮಗೆ ಚಾಲಿಗೋಸ್ಕರ ಮಾಡಲಿಕ್ಕಾಗಿ ಅನುಕೂಲ ಆಗುತ್ತೆ. ಇದರಲ್ಲಿ ಮತ್ತೆ ಹೈಬ್ರಿಡ್ ನಮಗೆ ಮಂಗಳ ಸೀರೀಸ್ ಬಂದಿದೆ, ಮಂಗಳ ಸೀರೀಸ್ ಬಂದಿದೆ. ಇದರಲ್ಲಿ ಶತಮಂಗಳ, ಶುಭಮಂಗಳ ಇತ್ಯಾದಿ ವೆರೈಟಿಗಳಿದೆ. ಇದನ್ನು ನಾವು ಗಮನ ಇಟ್ಟು ನಮಗೆ ಯಾವ ವೆರೈಟಿ ಬೇಕು ಅನ್ನೋದನ್ನು ನಾವು ಮೊದಲು ನಿರ್ಧಾರ ಮಾಡ್ಕೋಬೇಕು. ಸೊ ಯಾವ ವೆರೈಟಿ ಬೇಕು ಅಂತ ನಾವು ನಿರ್ಧಾರ ಮಾಡಿಕೊಂಡ್ರೆ ನಮಗೆ ಆಯ್ಕೆ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ಸ್ನೇಹಿತರೆ, ನಾವು ಇಲ್ಲಿವರೆಗೂ ನಮಗೆ ಸೂಕ್ತವಾದ ತಳಿಯನ್ನು ನಾವು ಹೇಗೆ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಈಗ ನಾವು ತಾಯಿ ಮರದ ಆಯ್ಕೆ ಬಗ್ಗೆ, ಮದರ್ ಟ್ರೀ ಪ್ಲಾಂಟ್ ಏನಿದೆ, ಮದರ್ ಟ್ರೀ ಏನಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ತಳಿಯಾದ್ರೂ ಈ ತಾಯಿ ಮರದ ಆಯ್ಕೆ ವಿಧಾನ ಒಂದೇ ಇರ್ತದೆ. ವಿಶೇಷವಾಗಿ ನಾವು ಇಲ್ಲಿ ಗಮನ ಕೊಡಬೇಕಾಗಿದ್ದೇನೆಂದರೆ, ನಮ್ಮ ತಾಯಿ ಮರದ ಆಯ್ಕೆ ಮಾಡುವಾಗ ನಾವು ಇದು ಕನಿಷ್ಠ ಹದಿನೈದರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಮರದಿಂದ ಮಾತ್ರ ನಾವು ಬೀಜದ ಆಯ್ಕೆಯನ್ನು ಮಾಡ್ಕೋಬೇಕು. ಅಡಿಕೆಗೆ ಸಂಬಂಧಿಸಪಟ್ಟಂಥ ಸಸಿಗಳನ್ನು ತಯಾರಿಸುವಾಗ ಹದಿನೈದರಿಂದ ಇಪ್ಪತ್ತೈದು ವರ್ಷದ ಅಡಿಕೆ ಮರದ ಮರವನ್ನು ನಾವು ತಾಯಿ ಮರವಾಗಿ ಆಯ್ಕೆ ಮಾಡ್ಕೋಬೇಕು. ಸಾಕಷ್ಟು ಇದರಲ್ಲಿ ಗೊಂದಲಗಳು ಅನ್ನೋದಕ್ಕಿಂತ ಸಾಕಷ್ಟು ವಿಚಾರಗಳಿದೆ. ಕೆಲವರು ಹತ್ತು ವರ್ಷದಿಂದನೂ ಮಾಡ್ಬೋದು ಅಂತಾರೆ, ಕೆಲವರು ನಲವತ್ತು ವರ್ಷದ ತನಕ ಮಾಡ್ಬೋದು ಅಂತಾರೆ. ಬೇರೆ ಬೇರೆ ಕಾರಣಗಳಿಗೋಸ್ಕರ ನಾವು ಹದಿನೈದರಿಂದ ಇಪ್ಪತ್ತೈದು ವರ್ಷದ ಮರಗಳಿಗೆ ನಾವು ಆಯ್ಕೆಯನ್ನು ಸೂಕ್ತ ಅಂತ ನಾವು ಭಾವಿಸಿ ಭಾವಿಸಿದ್ದೀವಿ ಸ್ನೇಹಿತರೆ.
ಹದಿನೈದು ವರ್ಷಕ್ಕೆ ನಮಗೆ ಮರ ಒಂದು ವೈಟಲ್ ಸ್ಟೇಜ್ಗೆ ಬಂದಿರುತ್ತೆ, ಉತ್ತಮ ಇಳುವರಿ ಕೊಡ್ತಕ್ಕಂಥದ್ದು, ಉತ್ತಮ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ, ಮತ್ತು ಎಲ್ಲ ರೀತಿಯ ಅದಕ್ಕೆ ಅಡಿಕೆಯಾದ ಅದರದ್ದೇ ಆದಂಥ ಗುಣಲಕ್ಷಣಗಳನ್ನು ಆ ಮರ ಬೆಳೆಸ್ಕೊಂಡಿರುತ್ತೆ. ಆ ಮರದಲ್ಲಿ ಬರ್ತಕ್ಕಂಥ ನಮಗೆ ಅಡಿಕೆಯ ಗೋಟು ಏನಿದೆ, ಅಡಿಕೆಯ ಕಾಯಿ ಏನಿದೆ, ಅದು ನಮಗೆ ತುಂಬಾ ಉತ್ತಮವಾಗಿರೋದು ಅನ್ನೋದು ನಮ್ಮ ಅಭಿಪ್ರಾಯ. ಹದಿನೈದರಿಂದ ಇಪ್ಪತ್ತೈದು ವರ್ಷ. ನಲವತ್ತು ವರ್ಷದ ನಂತರದ್ದು ಯಾಕೆ ಬೇಡ ಅಂತ ಹೇಳಿದ್ರೆ, ಅಲ್ಲಿ ಸಾಮಾನ್ಯವಾಗಿ ನಲವತ್ತು ಐವತ್ತು ವರ್ಷದ ನಂತರ ನಮಗೆ ಇಳುವರಿ ಕಡಿಮೆ ಆಗ್ತಾ ಇರ್ತದೆ ಆ ಫಸಲಲ್ಲಿ, ಮತ್ತು ಉತ್ಪಾದನಾ ಸಾಮರ್ಥ್ಯನೂ ಕಡಿಮೆ ಇರ್ತದೆ. ಹಾಗಾಗಿ ನಮಗೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಬೇಡ ಅನ್ನೋ ಅಭಿಪ್ರಾಯ ಸ್ನೇಹಿತರೆ. ಇನ್ನು ನಮಗೆ ರೋಗರಹಿತವಾದ ತೋಟದಿಂದನೇ ರೋಗರಹಿತವಾದ ತೋಟದಿಂದನೇ ಮಾಡಬೇಕು. ಇಲ್ಲಿ ರೋಗರಹಿತ ಅಂತ ಹೇಳಿದ್ರೆ ತೋಟನೂ ನೋಡ್ಕೋಬೇಕು, ರೋಗರಹಿತವಾಗಿರಬೇಕು, ಮತ್ತು ಮರನೂ ನೋಡ್ಕೋಬೇಕು. ಕೆಲವು ಸರಿ ವಿಚಿತ್ರ ಅನ್ಸುತ್ತೆ, ಮರ ತೋಟ ಏನು ಬೇರೆ ಬೇರೆನಾ ಅಂತ. ಹೌದು, ನಿಮಗೆ ತೋಟ ನಿಮಗೆ ರೋಗರಹಿತ ಆಗಿರಲ್ಲ, ಎಲ್ಲೋ ಒಂದೋ ಎರಡೋ ಮರ ರೋಗರಹಿತವಾಗಿರ್ತದೆ. ಆ ಥರದ್ದು ನಾವು ಬೀಜದ ಆಯ್ಕೆಗೆ ನಾವು ಮಾಡ್ಕೋಬಾರ್ದು, ಕ್ರಮವನ್ನು ನಾವು ನೋಡ್ಕೋಬೇಕು. ಹಾಗಾಗಿ ನಾವು ರೋಗರಹಿತವಾಗಿರೋ ತೋಟದಿಂದ ತಗೊಂಡಾಗ, ರೋಗರಹಿತವಾದ ಮರದಿಂದ, ಸದೃಢವಾಗಿರೋ ಮರದಿಂದ ತಗೊಂಡಾಗ ನಮಗೆ ಮುಂದೆ ನಮಗೆ ಭವಿಷ್ಯದಲ್ಲಿ ನಮ್ಮ ತೋಟಕ್ಕೆ ರೋಗ ಬರುವಂಥ ಅಥವಾ ನಮ್ಮ ಮರಕ್ಕೆ ರೋಗ ಬರುವಂಥ ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಆಗಿರುತ್ತೆ. ಇನ್ನು ರೋಗರಹಿತ ಅಂದರೆ ಏನೇನು ಗಮನಿಸ್ಕೊಡ್ಬೇಕಾಗತ್ತೆ ನಾವು? ರೋಗರಹಿತದಲ್ಲಿ ನಮಗೆ ತುಂಬ ಬಾಧಿಸೋದು ಅಡಿಕೆಗೆ ಎಲೆ ಚುಕ್ಕಿ, ಎಲೆ ಚುಕ್ಕಿ ಇರಬಾರ್ದು, ಅದನ್ನು ನೋಡಬೇಕು. ಕೊಳೆ ರೋಗ ಇದೆ, ಕೊಳೆ ರೋಗ ಇಲ್ಲದೆ ಇರತಕ್ಕಂಥ ತೋಟದಿಂದ ನಾವು ನಮಗೆ ಬಿತ್ತನೆಗೆ ನಾವು ಗೋಟುಗಳನ್ನು ಮತ್ತು ಅಡಿಕೆ ಕಾಯಿಗಳನ್ನು ಆರಿಸ್ಕೋಬೇಕು. ಮತ್ತು ಸೂಕ್ತವಾಗಿರ್ತಕ್ಕಂಥ ಫಸಲು, ಉತ್ತಮ ಫಸಲು ಇರಬೇಕು ಈ ತೋಟದಲ್ಲಿ. ಉತ್ತಮ ಫಸಲು ಇರ್ತಕ್ಕಂಥ ತೋಟದಲ್ಲಿ ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ಇದ್ರ ಬಗ್ಗೆ ಇನ್ನು ಮುಂದುವರೆದು ವಿಸ್ತೃತವಾಗಿ ಮಾತಾಡೋಣ ಸ್ನೇಹಿತರೆ. ಉತ್ತಮ ಫಸಲಿದೆ ಅಂತ ಹೇಳಿದ್ರೆ ನಮಗೆ ಭವಿಷ್ಯದಲ್ಲಿ ನಮಗೂ ಕೂಡ ಉತ್ತಮ ಫಸಲು ದೊರೆತಕ್ಕಂತಹ ಎಲ್ಲ ರೀತಿಯ ಸಾಧ್ಯತೆಗಳು ಇರ್ತದೆ. ಮತ್ತು ಈ ತೋಟದಲ್ಲಿ ನಿರಂತರವಾಗಿ ಫಸಲು ಬರ್ತಾನೆ ಇರಬೇಕು. ಒಂದು ವರ್ಷ ಹಾಳಾಗಿದೆ, ಒಂದು ವರ್ಷ ಚೆನ್ನಾಗಿದೆ, ಆ ಥರದ ತೋಟದ ಫಸಲುಗಳು ನಮಗೆ ಆ ಥರದ ತೋಟದ ಫಸಲಿನ ಬೀಜಗಳು, ಗೋಟುಗಳು ನಾವು ಆಯ್ಕೆ ಮಾಡಿಕೊಂಡ್ರೆ ಅಷ್ಟು ಸೂಕ್ತ ಆಗಲಿಕ್ಕಿಲ್ಲ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತುಂಬ ಸೂಕ್ಷ್ಮ ವಿಷಯಗಳು, ಸಾಕಷ್ಟು ನಮ್ಮ ಅನುಭವದಿಂದ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಇವನ್ನು ಶೇರ್ ಮಾಡಿ ಗೆಳೆಯರೆ. ಸ್ನೇಹಿತರೆ, ನಾವು ತಳಿ ಬಗ್ಗೆ ತಿಳ್ಕೊಂಡ್ವಿ, ತಾಯಿ ಮರದ ಆಯ್ಕೆಯನ್ನು ಹೇಗೆ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಇನ್ನು ನಮಗೆ ತಳಿಗಳನ್ನು ಫೈನಲ್ ಮಾಡಾಯಿತು, ತಾಯಿ ಮರ ಫೈನಲ್ ಮಾಡಾಯಿತು ಅಂತ ಹೇಳಿದ್ರೆ ಅದರಲ್ಲಿ ಗೊನೆ ಬಂಚಸ್ ಬಂದಿರುತ್ತೆ. ನಮಗೆ ಯಾವ ಗೊನೆಯಿಂದ ಯಾ ಹೇಗೆ ಗೊನೆನ ಆಯ್ಕೆ ಮಾಡಬೇಕು, ಯಾವ ಗೊನೆ ಬೇಡ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಳ್ಳೋಣ. ಒಂದು ಅಡಿಕೆ ಮರ ಅಂತ ಅಂತ ಹೇಳಿದ್ರೆ ನಮಗೆ ಸರಾಸರಿ ಮೂರರಿಂದ ಐದು ಆರರ ತನಕ ಗೊನೆಗಳಿರ್ತದೆ. ಸೊ ಇದನ್ನು ನಾವು ಗಮನದಲ್ಲಿಟ್ಟುಕೊಂಡು ನಮಗೆ ಮೊದಲನೇ ಗೊನೆ ಬೇಡ, ಮೊದಲನೇ ಗೊನೆ ಬೇಡ, ಹಾಗೂ ಐದು ಮತ್ತು ಆರನೇ ಗೊನೆ ಕೂಡ ನಮಗೆ ಬೇಡ. ಅದರರ್ಥ ಎರಡು ಅಥವಾ ಮೂರನೇ ಗೊನೆ ಇದಿಷ್ಟನ್ನು ಮಾತ್ರ ನಾವು ಆಯ್ಕೆ ಮಾಡ್ಕೋಬೇಕು. ಇದರಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಒಂದು ಅಡಿಕೆ ಮರ ಇದೆ, ನಮಗೆ ಮೂರು ಗೊನೆ ಬಿಟ್ಟಿದೆ, ನಾಲ್ಕು ಗೊನೆ ಬಿಟ್ಟಿದೆ, ಐದು ಆರು ಗೊನೆ ಬಿಟ್ಟಿದೆ ಅಂದರೆ ಕ್ರಮೇಯದಲ್ಲಿ ನಾಲ್ಕು ಗೊನೆ ಬಿಟ್ಟಿದ್ದಿರೋ ಒಂದು ಅಡಿಕೆ ಮರ ನಾವು ಚೂಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ತಾಯಿ ಮರದ ಆಯ್ಕೆ ಕ್ರಮನ ಪಾಲಿಸಿ ಆ ಮರನ ಚೂಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ಮೊದಲನೇ ಗೊನೆಯೂ ಬೇಡ, ನಾಲ್ಕನೇ ಗೊನೆಯೂ ಬೇಡ, ಎರಡನೇ ಮತ್ತು ಮೂರನೇ ಗೊನೆ ತಗೊಂಡ್ರೆ ಸಾಕಾಗ್ತದೆ ಬೀಜಕ್ಕೆ. ಅದು ನಮಗೆ ಉತ್ತಮವಾದ ಗುಣಮಟ್ಟದ ನಮಗೆ ಗೋಟುಗಳು ಅದರಲ್ಲಿ ನಮಗೆ ದೊರೆಯುತ್ತೆ ಸ್ನೇಹಿತರೆ. ಇನ್ನು ಗೊನೆಯಲ್ಲಿರುವಂಥ ಈಗ ಎರಡನೇ ಮತ್ತು ಮೂರನೇ ಗೊನೆ ನಾವು ಚೂಸ್ ಮಾಡ್ಕೊಂಡಿದ್ದೀವಿ. ಗೊನೆಯಲ್ಲಿರುವಂತಹ ಎಲ್ಲ ಅಡಿಕೆ ಹಣ್ಣಾಗಿರಬೇಕು. ಬರೀ ಹಣ್ಣಾಗಿದ್ದರೆ ಸಾಲದು, ಹಣ್ಣಾಗಿ ಕನಿಷ್ಠ ಎಂಟರಿಂದ ಹತ್ತು ಅಡಿಕೆ ಎಂಟರಿಂದ ಹತ್ತು ಅಡಿಕೆ ನೈಸರ್ಗಿಕವಾಗಿ ತಾನೇ ಹಣ್ಣಾಗಿದ್ದು ಹೆಚ್ಚಾಗಿ ಬೀಳಬೇಕು ನೆಲಕ್ಕೆ. ನೆಲಕ್ಕೆ ಬಿದ್ದ ನಂತರ ಆ ಗೊನೆಯನ್ನು ನಾವು ಕಟಾವು ಮಾಡ್ಕೋಬೇಕಾಗತ್ತೆ. ಆ ಗೊನೆಯನ್ನು ಬೀಜಕ್ಕೆ ಆಯ್ಕೆ ಮಾಡಿಕೊಂಡು ಆ ಗೊನೆಯನ್ನು ಕಟಾವು ಮಾಡಿಕೊಂಡು ತುಂಬ ಸೂಕ್ತವಾಗಿ ನಾವು ಅದನ್ನು ಕೆಳಗಿಳಿಸ್ಕೋಬೇಕು. ತುಂಬ ಪೆಟ್ಟಾಗದಿರೋ ಹಾಗೆ ಆ ಗೊನೆಯನ್ನು ನಾವು ಇಳಿಸ್ಕೊಂಡು ಆ ಗೊನೆಯಲ್ಲಿರ್ತಕ್ಕಂಥ ನಾವು ಗೋಟುಗಳನ್ನು, ಕಾಯಿಗಳನ್ನು ನಾವು ಬಿತ್ತೆ ಬೀಜಕ್ಕೆ ಬಿತ್ತನೆಗೆ ಸಸಿ ತಯಾರಿ ಸಸಿ ಮಡಿ ತಯಾರಿಸೋಕ್ಕೆ ನಾವು ಉಪಯೋಗಿಸ್ಕೋಬೋದು ಸ್ನೇಹಿತರೆ. ಉದಾಹರಣೆಗೆ ನಮಗೆ ತೀರ್ಥಹಳ್ಳಿ ತಳಿ ಆದರೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಕಾಯಿ ಇರುತ್ತೆ. ಇದನ್ನು ಬಡಿದು ಬಿಡಿಸೋದು ಬೇಡ. ಈಗ ಗೊನೆ ತೊಗೊಂಬಂದ್ವಿ ನಾವು, ಅಡಿಕೆ ಕೊಯ್ಲು ಮಾಡಿ ಗೊನೆ ತೊಗೊಂಬಂದು ಅಡಿಕೆನ ಪ್ರೊಸೆಸ್ ಮಾಡುವಾಗ ಏನು ಮಾಡ್ತೀವಿ, ಚೆನ್ನಾಗಿ ಬಡಿತೀವಿ. ಇಲ್ಲಾಂದರೆ ನಿಮಗೆ ಅಡಿಕೆ ಕಾಯಿ ಬಿಡಿಸೋ ಯಂತ್ರ ಕೊಟ್ಟು ಅದನ್ನು ಕಾಯಿ ಬಿಡಿಸ್ತೀವಿ. ಇದನ್ನು ಹಾಗೆ ಬಿಡಿಸೋದು ಬೇಡ. ಸೂಕ್ಷ್ಮವಾಗಿ ತೊಗೊಬಂದು ಗೊನೆಯನ್ನು ನಾವು ನಮ್ಮ ಕೈಯಿಂದನೇ ನಿಧಾನವಾಗಿ ಬ ಬಿಡಿಸ್ಬಿಟ್ಟು ಚೆನ್ನಾಗಿ ಅದನ್ನು ನಾವು ನೀರಿನಲ್ಲಿ ಹಾಕಿ ಗೋಟನ್ನು ಮುಂದಿನ ಕ್ರಮದಲ್ಲಿ ಆಯ್ಕೆ ಮಾಡೋದನ್ನು ನಾನು ತಿಳಿಸ್ಕೊಡ್ತೀನಿ. ಅಡಿಕೆ ಸಸಿ ತಯಾರಿಸುವ ವಿಧಾನದಲ್ಲಿ ನಾವು ತಳಿಗಳ ಆಯ್ಕೆ, ತಾಯಿ ಮರದ ಆಯ್ಕೆ ಹೇಗಿರಬೇಕು, ಯಾವ ಗೊನೆಯನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಆಗ ಆಯ್ಕೆ ಮಾಡಿದ ಗೊನೆಯನ್ನು ಕಟಾವು ಹೇಗೆ ಮಾಡೋದು, ಅದನ್ನು ಹೇಗೆ ನಾವು ಬೇರ್ಪಡಿಸ್ಕೊಳ್ಳೋದು, ಅದರ ಬಗ್ಗೆ ಎಲ್ಲ ತಿಳ್ಕೊಂಡಾಯಿತು. ಇನ್ನು ಈಗ ಮೂ ಒಂದು ತೀರ್ಥಹಳ್ಳಿ ಲೋಕಲ್ ತಳಿಯ ಉದಾಹರಣೆಯನ್ನು ಹೇಳಿದ್ವಿ ನಾವು, ಮುನ್ನೂರೈವತ್ತರಿಂದ ನಾನ್ನೂರೈವತ್ತರಷ್ಟು ಅಡಿಕೆ ಕಾಯಿಗಳು ಒಂದು ಗೊನೆಯಲ್ಲಿ ನಮಗೆ ದೊರೀತದೆ ಅಂಥೇಳಿ. ಹಾಗಾದರೆ ಮುನ್ನೂರೈವತ್ತರಿಂದ ನಾನ್ನೂರೈವತ್ತು ಅಡಿಕೆಗೆ ಕಾಯಿಗಳು ಕೂಡ ನಮಗೆ ಸಸಿ ಆಗಲಿಕ್ಕೆ ಯೋಗ್ಯ ಇದೆಯಾ? ಖಂಡಿತ ಇಲ್ಲ. ಅದಕ್ಕೋಸ್ಕರ ನಾವೊಂದು ಸಣ್ಣ ಕ್ರಮನ ಅನುಭ ಅನುಸರಿಸಬೇಕಾಗತ್ತೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಆ ಕ್ರಮನ ಅನುಸರಿಸೋದು ಹೇಗೆ ಅನ್ನೋದ್ರ ಬಗ್ಗೆನೇ ತಿಳಿದುಕೊಳ್ಳೋಣ. ನಾವು ಹೀಗೆ ಬಿಡಿಸಿದ ಕಾಯಿಗಳನ್ನು, ಗೊನೆಯಿಂದ ಬಿಡಿಸಿದ ಕಾಯಿಗಳನ್ನು ನಾವು ನೀರಿನಲ್ಲಿ ಹಾಕಬೇಕಾಗತ್ತೆ. ಕಾಯಿಗಳನ್ನು ನೀರಿಗೆ ಹಾಕಬೇಕು. ನಾವು ಕಾಯಿಗಳನ್ನು ನೀರಿಗೆ ಹಾಕಿದಾಗ ಅಲ್ಲಿ ನಮಗೆ ಅಬ್ಸರ್ವ್ ಮಾಡಿದ್ರೆ ಸಾಕಷ್ಟು ವಿಷಯಗಳು ಕಂಡು ಬರ್ತದೆ. ಒಂದಷ್ಟು ಕಾಯಿಗಳು ಮುಳುಗತ್ತೆ, ಸಾಕಷ್ಟು ಕಾಯಿಗಳು ತೇಲುತ್ತೆ. ಸೊ ಮೊದಲನೇದಾಗಿ ನಮಗೆ ಮುಳುಗಿರೋ ಕಾಯಿಗಳು ಬೇಡ.
ಕಾಯಿ ನಮಗೆ ಯಾವ ಕಾಯಿ ಯಾವೆಲ್ಲ ಕಾಯಿಗಳು ಮುಳುಗ್ತದೆ ಅದು ನಮಗೆ ಬಿತ್ತನೆಗೆ ಸೂಕ್ತ ಅಲ್ಲ, ನಮಗೆ ಸಸಿ ತಯಾರಿಸಲಿಕ್ಕೆ ಅದು ಬರಲ್ಲ. ಸಹಜವಾಗಿ ಅದು ಮೊಳಕೆ ಬರೋದಿಲ್ಲ. ಅದು ನಿಮಗೆ ಬಂದರೂ ಸಹಿತ ಆರೋಗ್ಯಕರವಾಗಿರ್ತಕ್ಕಂಥ ಅಡಿಕೆ ಸಸಿ ತಯಾರು ತಯಾರಿಕೆ ತಯಾರಾಗೋದಿಲ್ಲ ಅದರಲ್ಲಿ. ಹಾಗೆ ನಾವು ನೀರಿಗೆ ಹಾಕಿದಾಗ ಮುಳುಗಿರ್ತಕ್ಕಂಥ ಕಾಯಿಗಳೇನಿದೆ ಅದು ನಮಗೆ ಬೇಡ ಸ್ನೇಹಿತರೆ. ಇನ್ನು ಕೆಲವೊಂದಷ್ಟು ಏನಾಗುತ್ತೆ ಅಂದರೆ ಅಡ್ಡಲಾಗಿ ಇರುತ್ತೆ. ನೀರಿಗೆ ಹಾಕಿದಾಗ ನಮಗೆ ಅಡಿಕೆ ಕಾಯಿ ಏನಿದೆ ಅದು ಅಡ್ಡಲಾಗಿರುತ್ತೆ. ಆ ಥರದ ಕಾಯಿಗಳು ಸಹಿತ ನಮಗೆ ಬೇಡ. ಈ ಈ ಪ್ರಮಾಣದಲ್ಲಿ ಏನಿರ್ತದೆ ನೀರಿನಲ್ಲಿ ತೇಲ್ತಾ ಇರ್ತದೆ, ಈ ಥರದ ಕಾಯಿಗಳು ಸಹಿತ ನಮಗೆ ಬೇಡ. ಹಾಗಾದರೆ ನಾವು ಆಯ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥ ಕಾಯಿ ಯಾವುದು ಅಂತ ಹೇಳಿದ್ರೆ ನಿಮಗೆ ಈ ಥರ ವಾಲಿರ್ತಕ್ಕಂಥ ಕಾಯಿಗಳನ್ನು ನಾವು ಆಯ್ಕೆ ಮಾಡ್ಕೋಬೋದು. ಮತ್ತು ಸಂಪೂರ್ಣವಾಗಿ ಮೇಲ್ಮುಖವಾಗಿ ಏನು ಕಾಯಿ ಇರ್ತದೆ ಅದನ್ನು ಸಹಿತ ನಾವು ಆಯ್ಕೆ ಮಾಡ್ಕೋಬೋದು. ಇದು ಎರಡು ಮಾದರಿಯ ಕಾಯಿಗಳನ್ನು ನಾವು ಅಡಿಕೆಯ ಸಸಿ ತಯಾರಿಸಲಿಕ್ಕೆ ನಾವು ಆಯ್ಕೆಯಾಗಿ ಬೀಜವನ್ನು ಆಯ್ಕೆ ಮಾಡ್ಕೋಬಹುದು. ಅಡ್ಡಲಾಗಿ ತೇಲ್ತಾ ಇರ್ತಕ್ಕಂಥ ಕಾಯಿ ನಮಗೆ ಬೇಡ. ಸಂಪೂರ್ಣವಾಗಿ ಮುಳುಗಿರೋ ಕಾಯಿ ಮುಳುಗಿರ್ತಕ್ಕಂಥ ಕಾಯಿಗಳನ್ನು ಸಹಿತ ನಾವು ಆಯ್ಕೆ ಮಾಡ್ಕೊಳ್ಳೋದು ಬೇಡ. ನಮ್ಮ ಅನುಭವದ ಪ್ರಕಾರ ಒಂದು ಅಂದಾಜು ಅಂದಾಜು ಪ್ರಕಾರ ನಾನ್ನೂರೈವತ್ತು ಕಾಯಿಗಳಿದೆ ಒಂದು ಗೊನೆಯಲ್ಲಿ. ಅದನ್ನು ತಂದು ನಾವು ನೀರಿಗೆ ಹಾಕಿದ್ದೀವಿ ಅಂದಾಗ ಮೂವತ್ತರಿಂದ ನಲವತ್ತು ಐವತ್ತು ಕಾಯಿಗಳು ಈ ರೀತಿ ಬರಬಹುದು. ಹೆಚ್ಚೆಂದರೆ ಮುಳುಗೋದು ಮತ್ತು ಈ ರೀತಿ ನೇರವಾಗಿ ತೇಲುವಂಥದ್ದು ನಾನ್ನೂರೈವತ್ತು ಕಾಯಿಗಳನ್ನು ನಾವು ಹಾಕಿದಾಗ ಒಂದು ಐವತ್ತು ಕಾಯಿಗಳಷ್ಟು ಬರ್ಬೋದು. ಅದನ್ನು ನಾವು ತಕ್ಕೊಂಡು ಅದನ್ನು ನಾವು ಚಾಲಿ ಮಾಡಿ ಅಥವಾ ಬೇರೆ ಏನೋ ಪ್ರೋಸೆಸ್ ಮಾಡಿ ಅದನ್ನು ನಾವು ಉಪಯೋಗಿಸ್ಕೋಬೋದು. ಅದು ಅದ್ರದ್ದೇ ಅದ್ರ ಅದರಿಂದ ಏನು ತೊಂದರೆ ಇಲ್ಲ ಅಥವಾ ಅದು ಲಾಸ್ ಆಗೋದಿಲ್ಲ ನಮಗೆ. ಈ ರೀತಿ ಇರ್ತಕ್ಕಂಥದ್ದು ಈ ರೀತಿ ಇರ್ತಕ್ಕಂಥದ್ದು ಮಾಡಿದ್ರೆ ತುಂಬ ಆರೋಗ್ಯಕರವಾದ ಸಸಿಗಳು ನಮಗೆ ಉತ್ಪತ್ತಿ ಆಗ್ತದೆ. ತುಂಬ ರೋಗರಹಿತವಾದ ಆರೋಗ್ಯಕರವಾಗಿರ್ತಕ್ಕಂಥ ಸಸಿ ಉತ್ಪತ್ತಿ ಆಗುತ್ತೆ. ಈ ರೀತಿ ನಾವು ತಯಾರಿಸಿದ ಸಸಿಗಳನ್ನು ನಾಟಿ ಮಾಡಿದ ಪಕ್ಷದಲ್ಲಿ ಸರಿಯಾದ ನಿರ್ವಹಣೆ, ಮಾರ್ಗದರ್ಶನ ಅದನ್ನು ತೆಗೆದುಕೊಂಡು ನಾವು ಮಾಡಿದಾಗ ನಾಲ್ಕರಿಂದ ಐದು ವರ್ಷಕ್ಕೆ ನಿಮಗೆ ಮೊದಲನೇ ಫಸಲು ಬರಲಿಕ್ಕೆ ಶುರು ಆಗುತ್ತೆ. ಉತ್ತಮ ಫಸಲು ನಿಮಗೆ ದೊರೆಯೋದ್ರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಮೂಲದಲ್ಲಿ ನಮಗೆ ಸಸಿಗಳ ಆಯ್ಕೆ, ಸಸಿಗಳ ತಯಾರಿ ಮತ್ತು ಉತ್ತಮ ರೀತಿಯ ತಳಿ ಇದೆಲ್ಲ ತುಂಬಾ ಮುಖ್ಯವಾಗಿರುತ್ತೆ. ಯಾಕಂತ ಹೇಳಿದ್ರೆ ಇದೊಂದು ದೀರ್ಘಾವಧಿಯ ಬೆಳೆಯಾಗಿರೋದ್ರಿಂದ ಇದಕ್ಕೆ ಬಹಳ ಮಹತ್ವ ಇದೆ. ಹಾಗಾಗಿ ದಯವಿಟ್ಟು ಎಲ್ಲ ರೈತ ಮಿತ್ರರು ಇದರ ಬಗ್ಗೆ ವಿಶೇಷ ಗಮನವನ್ನು ಕೊಟ್ಟು ಅದನ್ನು ತಾವು ಪಾಲಿಸಬೇಕಾಗಿ ವಿನಂತಿ ಸ್ನೇಹಿತರೆ. ಈ ಎಲ್ಲ ವಿಡಿಯೋಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ. ಈ ಎಲ್ಲ ವಿಷಯಗಳು ತಮಗೆ ಮನದಟ್ಟಾಗಿದೆ ಅನ್ನೋದನ್ನು ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಿದ್ದ ಪಕ್ಷದಲ್ಲಿ ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಅತಿ ಹೆಚ್ಚು ಶೇರ್ ಮಾಡಿ. ಯಾವುದೇ ಪ್ರಶ್ನೆಗಳು ಅನುಮಾನಗಳಿದ್ದರೆ ಕಾಮೆಂಟ್ ಮಾಡಿ. ಸಾಧ್ಯವಾದಷ್ಟು ಸಮಯ ಅವಕಾಶ ಸಾಕಷ್ಟು ಕಡಿಮೆ ಇದೆ, ಆದರೂ ಸಾಧ್ಯವಾದಷ್ಟು ಪ್ರಯತ್ನಪಟ್ಟು ನಾನು ಎಲ್ಲ ಕಾಮೆಂಟ್ಗಳಿಗೂ ಉತ್ತರ ಮಾಡೋ ಪ್ರಯತ್ನವನ್ನು ಉತ್ತರ ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂಥೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.